ಬಂದು 4ನೇ ತಾರೀಕಿಗೆ ನಾನು ವಿಡಿಯೋ ಮಾಡ್ತಾ ಇರೋದು. ಇಲ್ಲಿ ಬಂದಾಗಿಂದನು 2ನೇ ತಾರೀಕು ಫುಲ್ಲು ಸಿಡ್ಲೆಲ್ಲ ಇತ್ತು, ಮಿಂಚೆಲ್ಲ ಇತ್ತು, ಮನೇಲಿ ಕರೆಂಟ್ ಇರಲಿಲ್ಲ. ಏನು ಒಂದು ನನ್ನ ಬರ್ಡೇ ಅಂತಲೇ ನಾನು ಏನೂ ಮಾಡ್ಕೊಂಡಿಲ್ಲ. ನಾನು ನನ್ನ ಫ್ರೆಂಡ್ ಜೊತೆ ಮಲ್ಲೇಶ್ವರಂ ಶಾಪಿಂಗ್ ಅಂತ ಹೋಗಿದ್ದೆ. ಆವಾಗ ಇದು ಚೀಪ್ ಆ್ಯಂಡ್ ಬೆಸ್ಟಾಗಿ ಸಿಕ್ಕಿದ್ದು earring. So hi hello families, welcome back to my YouTube channel. ನಾನು 2 ಡಿಸೆಂಬರೇ ಮಂಗಳೂರಿಗೆ ಬಂದೆ. ಏನು ವೀಡಿಯೋಸ್ ಮಾಡೋಕ್ಕಾಗಿಲ್ಲ, ಲೈವು ಮಾಡೋಕ್ಕಾಗಿಲ್ಲ. ಕಾರಣ ಏನು ಅಂತ ಅಂದರೆ ಫೆಂಗಲ್ ಚಂಡಮಾರುತ ಎದ್ದಿದೆ ಮಂಗಳೂರಲ್ಲಿ. ಈ ಕಾರಣದಿಂದಾಗಿ ಫುಲ್ಲು ಗುಡುಗು, ಸಿಡ್ಲು, ಮಿಂಚು ಎಲ್ಲ. 2ನೇ ತಾರೀಕು ಇದು ಬಂದು 4ನೇ ತಾರೀಕಿಗೆ ನಾನು ವಿಡಿಯೋ ಮಾಡ್ತಾ ಇರೋದು. ಇಲ್ಲಿ ಬಂದಾಗಿಂದನು 2ನೇ ತಾರೀಕು ಫುಲ್ಲು ಸಿಡ್ಲೆಲ್ಲ ಇತ್ತು, ಮಿಂಚೆಲ್ಲ ಇತ್ತು, ಮನೇಲಿ ಕರೆಂಟ್ ಇರಲಿಲ್ಲ. ಏನು ಒಂದು ನನ್ನ ಬರ್ಡೇ ಅಂತಲೇ ನಾನು ಏನೂ ಮಾಡ್ಕೊಂಡಿಲ್ಲ. ಎಲ್ಲರೂ ಹುಷಾರಾಗಿದ್ರೆ, ಸೇಫ್ ಆಗಿದ್ರೆ ಸಾಕಪ್ಪ ಅನ್ನಷ್ಟು ನನಗೆ ಆಗೋಗಿತ್ತು. ಅಷ್ಟು ಮಟ್ಟಿಗೆಲ್ಲ ಭಯ ಬಿದ್ದು ಕೂತಿದ್ವಿ. ಹೆಂಗೆ ಅಂದರೆ ಆ ಸಿಡ್ಲು ಹೊಡೆದಿದ್ದು ಅಡುಗೆ ಮನೆ, ನಮ್ಮ ಅಡುಗೆ ಮನೆ ಕಿಟಕಿಯಿಂದ ಡೈರೆಕ್ಟಲ್ಲಿ ನಮ್ಮ ಬಲ್ಬ್ಗೆ ಸ್ಪಾರ್ಕ್ ಆಗ್ತಾ ಇತ್ತು. ಇದಾದ್ಮೇಲೆ ಡೈರೆಕ್ಟ್ ಮತ್ತೆ ಇನ್ನೊಂದ್ಸತಿ ಸಿಡ್ಲು ಹೊಡೆದಾಗ ನಮ್ಮ ಅಡುಗೆ ಮನೆ ಪಾತ್ರೆಗೆ ಹೊಡೆದಿದೆ. ಅಕಸ್ಮಾತ್ ನಾವೇ ಯಾರಾದ್ರು ಮನೇಲಿ ಅಲ್ಲಿ ಇದ್ದಿದ್ರೆ ಏನಾಗ್ತಿತ್ತೋ ಕತೆ ಗೊತ್ತಿಲ್ಲ. ನಮ್ಮ ಪುಣ್ಯಕ್ಕೆ ದೇವ್ರ ದಯದಿಂದ, ಕೊರಗಜ್ಜ ಸ್ವಾಮಿ ಆಶೀರ್ವಾದದಿಂದ ಎಲ್ಲ ಹುಷಾರಾಗಿದ್ದೀವಿ. ಎಲ್ಲರೂ ಸಿಕ್ಕಾಪಟ್ಟೆ ಭಯದಲ್ಲೇ ಇದ್ವಿ. ಪಕ್ಕದ ಮನೆ ಆಂಟಿನೂ ಅಷ್ಟೇ, ನಾವು ಅಷ್ಟೇ, ಎಲ್ಲರ ಮನೇಲೂ ಮಕ್ಳು ಇರ್ತಾರೆ. ಹೇಗೆ ಇರೋದು ನಿಜವಾಗ್ಲೂ ಈ ಥರ ಆದರೆ? ಏನೋ ದೇವ್ರ ದಯದಿಂದ ಅದನ್ನ ಯಾರೂ ತಡೆಯೋಕ್ಕೂ ಆಗಲ್ಲ, ಏನೂ ಮಾಡೋಕ್ಕೂ ಆಗಲ್ಲ. ಎಲ್ಲ ದೇವ್ರ ದಯದಿಂದ ಎಲ್ಲರೂ ಹುಷಾರಾಗಿದ್ದೀವಿ, ಆರಾಮಾಗಿದ್ದೀವಿ. ಸೊ ನಿನ್ನೆ 3ನೇ ತಾರೀಕು ನನ್ನ ಬರ್ಡೇ ಮಾಡಿದ್ರು. ನನ್ಗೆ ಮಾಡ್ಕೊಳ್ಳೋಕೆ ಇಷ್ಟ ಇರಲಿಲ್ಲ, ಸ್ವಲ್ಪ ಅಷ್ಟಿದ್ರೆ ಸಾಕು ಅಂತ ಅನ್ಸಿತ್ತು. ಅಂದರೂ ಏನೋ ನಮ್ಮ ಮನೆಯವ್ರಿಗೆ ಸಮಾಧಾನ ಇಲ್ಲ, ಕೇಕ್ ಕಟ್ ಮಾಡಿಸಿದ್ರು. ಆ್ಯಕ್ಚುಲಿ ಆ ಕೇಕ್ ಕಳಿಸಿದ್ದು ನಾನು ಅದನ್ನು ವೀಡಿಯೋ ಹಾಕ್ತೀನಿ, ನೋಡ್ಕೊಂಡ್ಬಿಟ್ಟು ಬನ್ನಿ. ಆ ಕೇಕ್ ಕಳಿಸಿದ್ದು ನನ್ನ ಫ್ರೆಂಡು ನನಗೆ. Thank you ಕಾವ್ಯ ನನಗೆ ಕೇಕ್ ಕಳಿಸಿದ್ದಕ್ಕೆ. ಇನ್ನೂ ಸ್ವಲ್ಪ ನನ್ನ ಫ್ಯಾಮಿಲಿ ಮೆಂಬರ್ಸು, ನನ್ನ ಫ್ರೆಂಡು ಗಿಫ್ಟ್ ಕಳಿಸಿದ್ದಾರೆ ನನಗೆ. ಸೊ ಅದನ್ನು ನಿಮಗೆ ತೋರ್ಸೋಣ ಅಂತ ಅಷ್ಟೇ. ನಾನು ಅಂದ್ಕೊಂಡಿರ್ಲಿಲ್ಲ, ನಾನು ಗಿಫ್ಟಲ್ಲಿ ಆ ಥರ ಎಲ್ಲ ಏನು ಎಕ್ಸ್ಪೆಕ್ಟ್ ಮಾಡೋದಿಲ್ಲ. ಒಂದು ಕೇಕ್ ಕಟ್ ಮಾಡ್ತಾರೆ ಅಂತ ನನಗೆ ಗೊತ್ತಿತ್ತು. ಬಟ್ ಅಂದ್ರೂ ಅವ್ರಿಗೂ ಏನೋ ಇರುತ್ತಲ್ವಾ, ಏನೋ ಕೊಡಬೇಕು ಮಾಡಬೇಕು ಅಂತ. ಸೊ ಅದಕ್ಕೇ ಅವರೆಲ್ಲ ಗಿಫ್ಟ್ ಕಳಿಸಿದ್ದಾರೆ. ಅಪ್ಪ ಅಮ್ಮನೂ ಆನ್ಲೈನಿಂದ ಕಳಿಸಿದ್ದಾರೆ. ನೆಕ್ಸ್ಟು ನನ್ನ ಫ್ರೆಂಡು ಕಳಿಸಿದ್ಲು. ಆ್ಯಕ್ಚುಲಿ ನನ್ನ ಫ್ರೆಂಡು ಕೇಕ್ ಕಳಿಸಿದ್ಲು ಝೊಮ್ಯಾಟೋದಿಂದ. ನನಗೆ ಕಾಲ್ ಬಂದಿತ್ತು. ಹೀಗೆ ಸ್ಪ್ಯಾಮ್ ಕಾಲ್ಗಳೆಲ್ಲ ಬರ್ತಾ ಇರುತ್ತೆ, ನೀವು ನೋಡಿರ್ತೀರ. ನಾನು ಹೇಳಿದೆ, ಫಸ್ಟ್ ಅವ್ರು ನನ್ನೇ ಕೇಳ್ತಿದ್ರು, ಯಾರು ಮಾರ್ರೆ ಇವರು ಸಾವು ಹಾಗೆ ಹೀಗೆ ಅಂತಿದ್ರು. ನೀನು ಯಾರೋ ನನಗೆ ಗೊತ್ತಿಲ್ಲ ಅಂತ ಹಾಗೆ ಹಂಗೆ ಅವ್ರಿಗೆ ಜಗಳವಾಗಿತ್ತು ಒಬ್ರಿಗೊಬ್ರಿಗೂ. ಅವ್ರಿಗೂ ಅಡ್ರೆಸ್ ಸರಿಯಾಗಿ ಗೊತ್ತಾಗಿಲ್ಲ, ಹಾಗೆ ಹೀಗೆ. ಅಲ್ಲೂ ಸ್ವಲ್ಪ ಸ್ವಲ್ಪ ಟೈಮ್ ವೇಸ್ಟ್ ಆಯಿತು. ಅವತ್ತಿನ ದಿನನೂ ಬೇಜಾರಾಯಿತು. ನನ್ನ ಬರ್ಡೇ ದಿನನೇ ಇದೆಲ್ಲ ಬಂದಿತ್ತು.
ಇದಾದಮೇಲೆ ನೆನ್ನೆ ಕೇಕ್ ಕಟ್ ಮಾಡಿಸಿದ್ರು. ನೆನ್ನೆ ಮೂವಿಗೆ ಹೋಗಿದ್ವಿ, ಭಗೀರಥ ರಣಗಲ್ಲ ಮೂವಿಗೆ ಹೋಗಿದ್ವಿ. ಚೆನ್ನಾಗಿತ್ತು ಮೂವಿ, ಚೆನ್ನಾಗಿತ್ತು. ನೀವು ಹೋಗಿ ನೋಡಿ ಅಂತ ಹೇಳ್ತೀನಿ. ಚೆನ್ನಾಗಿತ್ತು ಮೂವಿ, ಅಷ್ಟೇನು ಇದಿಲ್ಲ. ಶಿವರಾಜ್ ಕುಮಾರ್ ಸರ್ದು ಥರ ಚೆನ್ನಾಗಿತ್ತು. ಎಲ್ಲ ಲಾಕ್ ಆನ್ ಒಂದೇ ಆ ಥರ ಸೀನ್ ಚೆನ್ನಾಗಿತ್ತು ಅದು. ಸೊ ನೀವು ಹೋಗಿ ನೋಡಿ ಭಗೀರಥ ರಣಗಲ್ ಮೂವಿ ಅಂತ ಹೇಳ್ತೀನಿ. ಸೊ ಇವತ್ತು ಏನು ನನಗೆ ಗಿಫ್ಟ್ ಬಂದಿದೆ, ಯಾರ್ಯಾರು ಏನು ಕೊಟ್ಟಿದ್ದಾರೆ ಅಂತ ನಾನು ತೋರಿಸ್ತೀನಿ. ಫಸ್ಟು ಈ ಬ್ಯಾಗು ನಮ್ಮ ಮನೆಯವ್ರು ಥೈಲ್ಯಾಂಡ್ಗೆ ಹೋಗಿದ್ರು, ಅಲ್ಲಿಂದನೇ ಇದನ್ನ ನನಗೆ ಗಿಫ್ಟ್ ತಂದಿದ್ದಾರೆ. ನೋಡ್ಬೋದು ಹೇಗಿದೆ ಅಂತ. ಒಂಥರ 3D colour ಥರ ಇದು ಚೆನ್ನಾಗಿದೆ. ಎಲ್ಲಾರು ಹೊರಗಡೆ ಹೋಗೋಕ್ಕೂ ಕೂಡ ತಗೊಂಡು ಹೋಗ್ಬೋದು, ಚೆನ್ನಾಗಿದೆ ಈ ಬ್ಯಾಗ್. ಇದು ನಮ್ಮ ಮನೆಯವ್ರ ಕಡೆಯಿಂದ ಗಿಫ್ಟ್. ಥೈಲ್ಯಾಂಡಿಂದ ಬರುವಾಗ ಏನು ತಂದರು ಅಂದರೆ ಸ್ವಲ್ಪ ಚಾಕ್ಲೇಟ್ಸ್ಗಳು ತಂದರು ಮಗಳಿಗೆ ಅಂತ. ಎಲ್ಲ ಮಕ್ಳುಗಳ ಪಕ್ಕದ ಮನೇಲೆಲ್ಲ ಇರ್ತಾರಲ್ವ, ಅವ್ರಿಗೂ ಸ್ವಲ್ಪ ಎಲ್ಲರಿಗೂ ಸೇರಿ ಚಾಕ್ಲೇಟ್ ತಂದರು. ಅದಾದಮೇಲೆ ಇನ್ನು ಏನೋ ಆಟ ಸಾಮಾನು ಏನೇನೋ ತಂದಿದ್ದಾರೆ ಅವಳಿಗೆ. ನೋಡೋಣ, ಅದು ತೋರಿಸ್ತೀನಿ. ಅದೇನೋ ಬ್ಯಾಟ್ರಿ ಇಲ್ಲ ಅಂದ್ಬಿಟ್ಟು ಸೊ ಹಾಗೆ ಇಟ್ಟಿದ್ದಾರೆ ಅದನ್ನು. ನನ್ನ ಫ್ರೆಂಡು ಗಿಫ್ಟ್ ಕಳ್ಸೋಳೆ, ಕೇಕ್ ಆಲ್ರೆಡಿ ಕಳಿಸಿದ್ಲು, ಅದೇ ನಾನು ಹೇಳ್ದಂಗೆ ನಿಮಗೆ ಆ ವಿಡಿಯೋ ನಾನು ಹಾಕಿದ್ದೀನಿ, ನೀವು ಹೋಗಿ ನೋಡ್ಕೊಂಡು ಬರ್ತೀನಿ. ಇದು ಒಂದು ಅಷ್ಟೇ, ಝೊಮ್ಯಾಟೋದಿಂದ ಬಂದಾದಮೇಲೆ ಅಮೆಝಾನವ್ರು ಇದು ಹಿಂದೆನೇ ತೊಗೊಂಡ್ಬಿಟ್ಟು ಬಂದರು. ಅವಳು ಇದನ್ನ ಓಪನ್ ಮಾಡಿಲ್ಲ ನಾನು ಈ ಬಾಕ್ಸ್ನ. ಹೇಗಿದೆ ನಿನ್ನ ರಿಯಾಕ್ಷನ್ ಅಂತ ನೋಡಬೇಕು ಅಂತ ಅಂದು, ಸೊ ಅದಕ್ಕೆ ಓಪನ್ ಮಾಡಿಲ್ಲ, ಹಂಗೆ ಇಟ್ಟಿದ್ದೀನಿ. ಏನು ಕೊಟ್ಟಿದ್ದಾಳೋ ನನಗೂ ಗೊತ್ತಿಲ್ಲ, ಐಡಿಯಾ ಗೆಸ್ ಸಿಗ್ತಾ ಇಲ್ಲ ಇಲ್ಲಿ ಏನು ಅಂತ ಅಂದ್ಬಿಟ್ಟು. ಸೊ ನೋಡೋಣ ಏನು ಕೊಟ್ಟವಳೆ ಅಂತ. ಗೆಸ್ ಮಾಡಿ. ಜ್ಯುವೆಲರಿ ಸೆಟ್ ಕೊಟ್ಟವಳು ನೋಡಿ. Thank you ಕಾವ್ಯ, ನಾನು ಅಂದ್ಕೊಂಡಿರ್ಲಿಲ್ಲ ಕೊಡ್ತೀಯ. ಇರಲಿ ಪರವಾಗಿಲ್ಲ, ಏನೋ ನಿನ್ನ ಖುಷಿ ಕೊಟ್ಟಿದ್ದೀಯ. Thank you so much Kavya. ಈ ಸೆಟ್ಟು ಆ್ಯಕ್ಚುಲಿ ಅವಳು ನನಗೆ ಮೆಸೇಜ್ ಮಾಡಿದ್ಲು, ಕರೆಕ್ಟು, ನನ್ನ ಹತ್ರನೂ ಇದೇ ಥರ ಇದೆ, ನಿನ್ನ ಹತ್ರನೂ ಇದೇ ಥರ ಇರಬೇಕು ಅಂತ ಅಂದಿದ್ಲು. ಬಟ್ ಇದು ಅಂತ ನನಗೆ ಗೊತ್ತಿರಲಿಲ್ಲ. Thank you ಕಾವ್ಯ. ನೋಡಿ, ಇದು ಒಂದು ಸಿಲ್ವರ್ ಪ್ಲೇಟು ಜ್ಯುವೆಲರಿ ಸೆಟ್ ಕೊಟ್ಟವಳೆ. ಹೇಗಿದೆ? ಚೆನ್ನಾಗಿದೆಯಾ? ಸೊ thank you ಅಮ್ಮ. ನಾನು ವಿಡಿಯೋ ಅಪ್ಲೋಡ್ ಮಾಡಿದ್ದೀನಿ, ಅದ್ರಲ್ಲಿ ನೋಡಿ. ಡ್ರೆಸ್ ಕೊಡಿಸಿದ್ರು ಇನ್ನು ಮಡ್ಲಕ್ಕಿಯಲ್ಲಿ. ಇನ್ನು ಏನೋ ಒಂದು ಗಿಫ್ಟ್ ಇಟ್ಟಿದ್ರು, ನನಗೇನು ಅಂತ ಗೊತ್ತಿಲ್ಲ. ಜಸ್ಟ್ ಕವರ್ ಓಪನ್ ಮಾಡಿದ್ದೀನಿ ಅಷ್ಟೇ ನಾನು. ಅದರೊಳಗೆ ಬೇರೆ ಏನಿದೆ ಅಂತ ಗೊತ್ತಿಲ್ಲ ನನಗೆ. ಇದು ನಾನು ನನ್ನ ಫ್ರೆಂಡ್ ಜೊತೆ ಮಲ್ಲೇಶ್ವರಂ ಶಾಪಿಂಗ್ ಅಂತ ಹೋಗಿದ್ದೆ. ಆವಾಗ ಇದು ಚೀಪ್ ಆ್ಯಂಡ್ ಬೆಸ್ಟಾಗಿ ಸಿಕ್ಕಿದ್ದು ಇಯರಿಂಗ್ಸು. ಎಷ್ಟು ಇದು? 100 ರೂಪಾಯಿ ಎರಡಕ್ಕೂ ಸೇರಿ. ನನಗೆ ಇಷ್ಟ ಆಯಿತು, ಸೊ ಅದಕ್ಕೆ ನಾನು ತೊಗೊಬಿಟ್ಟು ಬಂದೆ. ಎಲ್ಲಾರ ಚಿನ್ನದ ಓಲೆ ಇದ್ರೂ ಹೆಣ್ಮಕ್ಳಿಗೆ ಜಾಸ್ತಿ ಈ ಥರ ಫ್ಯಾಷನಬಲ್ ಜ್ಯುವೆಲ್ರಿಗೆಲ್ಲ ಇಷ್ಟ ಆಗೋದು ಜಾಸ್ತಿ. ಸೊ ಅದಕ್ಕೆ ನಾನು ತೊಗೊಬಂದೆ, ನನಗೆ ಇದು ಇಷ್ಟ ಆಯಿತು. ನಿಮಗೂ ಇಷ್ಟ ಆದರೆ ಕಮೆಂಟ್ ಮಾಡಿ. ನೆಕ್ಸ್ಟು ಇದು ನಮ್ಮಪ್ಪ ಅಮ್ಮ ಮನೆಗೆ ಹೋಗಿ ಓಪನ್ ಮಾಡು ಅಂತ ಅಂದರು. ನೋಡೋಣ ಏನು ಕೊಟ್ಟವ್ರೆ ಅಂತ ಅಂದ್ಬಿಟ್ಟು. ಕವರ್ ಮಾತ್ರ ತೆಗ್ದಿದ್ದೀನಿ, ಅವರು ತೆಗೆಯೋದು ಬೇಡ, ನೀನು ಮನೆಗೆ ಹೋಗೇ ನೋಡಬೇಕು ಅಂತ ಅಂದರು. ನೋಡೋಣ. ಫಸ್ಟಿಗೆ ಎರಡು ಕಾರ್ಡ್ ಇಟ್ಟಿದ್ದಾರೆ ಇಬ್ರು, ನೋಡ್ಬೋದು. ಇದರಲ್ಲಿ ಇದು ಯಾರ್ದು? ಇದು ನಮ್ಮಮ್ಮ ಬರೆದಿರೋದು. ಹ್ಯಾಪಿ ಬರ್ಡೇ ಶ್ವೇತಾ, ಸರ್ಪ್ರೈಸ್ ಇಷ್ಟ ಆಯ್ತಾ ಶ್ವೇತಾ ಅಂದ್ಬಿಟ್ಟು ಒಂದು ಸ್ಮೈಲಿ ಫೇಸ್ ಹಾಕಿದ್ದಾರೆ. ನೋಡೋಣ ಏನು ಅಂತ ಅಂದ್ಬಿಟ್ಟು. ನೆಕ್ಸ್ಟು ಇದು ನಮ್ಮಪ್ಪನ ಕಡೆಯಿಂದ card. Happy birthday Shweta, be happy, your birthday special to you, be happy, thank you ಅಂತ ಬರ್ದಿದ್ದಾರೆ. ಸರ್ಪ್ರೈಸ್ ಇಷ್ಟ ಆಯ್ತಾ ಅಂತಾನೆ ಇವರು ಕೇಳಿದ್ದಾರೆ. ನೋಡೋಣ ಏನು ಸರ್ಪ್ರೈಸ್ ಇದೆ ಅಂತ ಅಂದ್ಬಿಟ್ಟು. ಇದು ಬಾಕ್ಸ್ ನೋಡ್ದಾಗ್ಲೇ ಗೊತ್ತಿರುತ್ತೆ, ನಾನು ಅನ್ಕೊಂಡಿರ್ಲಿಲ್ಲ ಅವ್ರು ಹಿಂಗೆ ಕೊಡ್ತಾರೆ ಅಂತ ಅಂದ್ಬಿಟ್ಟು. ಪೂಜೆ ಎಲ್ಲ ಮಾಡಿ ನಮ್ಮಮ್ಮ ಈ ರಿಂಗ್ ಕೊಟ್ಟಿದ್ದಾರೆ ನೋಡಿ, ಕಾಣಿಸ್ತಿದ್ಯಾ? ಕೊಟ್ಟಿದ್ದಾರೆ. Thank you ಅಮ್ಮ ಅಪ್ಪ ಇಬ್ರಿಗೂ ಅಷ್ಟೇನೆ. ನಾನು ಅನ್ಕೊಂಡಿರ್ಲಿಲ್ಲ ರಿಂಗ್ ಕೊಡ್ತೀರಾ ಅಂತ. ಖುಷಿ ಆಗ್ತಿದೆ, ಏನ್ ಮಾತಾಡ್ಬೇಕು ಅಂತ ಗೊತ್ತಿಲ್ಲ. ಒಂದ್ ಟೈಮಲ್ಲಿ ಇದೆಲ್ಲ ಇದು ಮಾಡಿಸ್ಕೊಡ್ಬೇಕು ಅನ್ನೋದು ನಿಮ್ಮ ಆಸೆ ಇತ್ತು, ಬಟ್ ಏನೋ ಕಾರಣಾಂತರಗಳಿಂದ ಆಗ್ಲಿಲ್ಲ. ಪರವಾಗಿಲ್ಲ, ಯಾವ್ದಕ್ಕೂ ಬೇಜಾರು ಮಾಡ್ಕೊಳ್ಬೇಡಿ ಅಂತ ಹೇಳ್ತೀನಿ. ಆರಾಮ್ಸೆ ಇರಿ. Thank you, thank you. ನಿಮ್ಮ ಮುಂದೆನೆ ಹಾಕೊಳ್ತೀನಿ ನೋಡಿ. ಪೂಜೆ ಮಾಡಿ ಎಲ್ಲ ಕಳ್ಸಿದ್ದೀರಲ್ಲ, ಹಾಕೊಂಡಿದ್ದೀನಿ. ಚೆನ್ನಾಗಿದ್ಯಾ? ಖುಷಿ ಆಯ್ತಾ ನಿಮಗೆ? Thank you. ಇದು ನಾನಿರೋವರೆಗೂ ಇದು ನನ್ನ ಜೊತೆ ಇರುತ್ತೆ. ಇದು ನಮ್ಮ ಮನೆಯವ್ರ ಎಂಗೇಜ್ಮೆಂಟಿಗೆ ಹಾಕಿದ್ದು. ಇದು ಇಲ್ಲಿದೆ, ಇದು ಇಲ್ಲಿದೆ. ಎರಡು ಕಣ್ಗಳಿದ್ದಂಗೆ, ಎರಡು ಕಣ್ಗಳಿದ್ದಂಗೆ.
So thank you, surprise ಇಷ್ಟ ಆಯಿತು. ಇದೇ ಇರುತ್ತೆ ಅಂತ ಗೊತ್ತಿರಲಿಲ್ಲ. ನಾನು ಅನ್ಕೊಂಡೆ ಯುಕ್ತಂಗೆ ಏನಾದ್ರು ನನ್ನ ಬಂದಾಗ ಏನಾದ್ರು ಕೊಟ್ಟಿದ್ದಾರೇನೋ ಅಂತ ನಾನು ಆ ಥರ ಅನ್ಕೊಂಡೆ. ನನಗೆ ರಿಂಗ್ ಇರುತ್ತೆ ಅಂತ ನನಗೆ ಗೊತ್ತಿರಲಿಲ್ಲ. So thank you. ಇದು ಅಮ್ಮ ಅಪ್ಪನ ಕಡೆಯಿಂದ ಇಬ್ರು ಸೇರಿ ಅಂತ ಬರ್ದಿದ್ದಾರೆ. ಇದು ನನಗೆ ನಿನ್ನೆ ಬಂದಿದ್ದು, 3 ಡಿಸೆಂಬರ್ ಬಂದಿತ್ತು ಇದು. ಇದು ನಮ್ಮಪ್ಪನ ಕಡೆಯಿಂದ ಗಿಫ್ಟ್ ಅಂತೆ. ಇದು ಬಂದ್ಮೇಲೆ ಹೇಳಿದ್ರು ನನಗೆ, ನಿನ್ನ ಬರ್ಡೇ ದಿನನೇ ಓಪನ್ ಮಾಡಬೇಕು ಅಂತ. ಅಂದ್ರೆ ನನ್ನ ಬರ್ಡೇ ದಿನ ಇದು ಬಂದಿರಲಿಲ್ಲ. ನೋಡೋಣ, ಜಸ್ಟ್ ಹಾಗೆ ಈಗ ಕವರ್ ತೆಗ್ದಿದ್ದೆ ನಾನು. ಓಹೋ ಹೋ ಹೋ ಹೋ, ಇದೇನು ಅಂತ ಅಂದರೆ ಮೈಕ್, ನನ್ನ ಯೂಟ್ಯೂಬ್ಗೆ ಯೂಸ್ ಆಗೋ ಅಂಥದ್ದು ಮೈಕ್ ಇದು. ಏನಕ್ಕೆ ಅವ್ರು ಮೈಕ್ ಗಿಫ್ಟ್ ಕೊಟ್ಟಿದ್ದಾರೆ ಅಂತ ನನಗೆ ಈಗ ನೆನಪಾಗ್ತಿದೆ. ಆ್ಯಕ್ಚುಲಿ ಅಲ್ಲಿ ನಾನು ಬ್ಯಾಂಗ್ಳೂರ್ಗೆ ಹೋದಾಗ ಮೈಕ್ ನಂದು ವರ್ಕ್ ಆಗ್ತಿರ್ಲಿಲ್ಲ. ಕನೆಕ್ಟರ್ ಬರುತ್ತಲ್ಲ, ಅದು ಕನೆಕ್ಟರು ಹೇಗೋ ಕಿತ್ತೋಗಿತ್ತು, ಲೂಸ್ ಆಗಿತ್ತು, ಹೋಗಿತ್ತು. ಅದಕ್ಕೇನೆ ಈ ಮೈಕ್ ಗಿಫ್ಟ್ ಕೊಟ್ಟಿದ್ದಾರೆ ಪಾಪ ನಮ್ಮಪ್ಪ. ಅಮ್ಮ ಅಪ್ಪ ಇಬ್ರಿಗೂ ಸೇರಿನೇ ಹೇಳ್ತಿದ್ದೀನಿ, thank you ಇದು ಕೊಟ್ಟಿದ್ದಕ್ಕೆ. ನಾನು ಅನ್ಕೊಂಡಿರ್ಲಿಲ್ಲ ಅಪ್ಪ ಇದು ಕೊಡ್ತೀರಾ ಅಂತ. ಸೊ thank you ಈ ಗಿಫ್ಟ್ ಕೊಟ್ಟಿದ್ದಕ್ಕೆ, ಖುಷಿ ಆಗ್ತಿದೆ. ಎಲ್ಲ ಹೇಗೆ ಬರುತ್ತೆ ಏನು ನೋಡ್ತೀನಿ. ಇದು ನಾನು ಮೈಕ್ ನೋಡ್ತಾ ಇದ್ದೆ, ಸ್ವಲ್ಪ ಟೈಮ್ ಬಿಟ್ಬಿಟ್ಟು ತೊಗೊಳ್ಳೋಣ ಅಂತ ಅಂದ್ಕೊಂಡೆ. ಸೊ ಯಾರು ಯೂಟ್ಯೂಬರ್ ನೋಡ್ತಾ ಇದ್ರೆ JST Pro mic ಅಂತ ಇದು, gold series ಇದು. ಈ ಮೈಕ್ನ ನಾನು ಪರ್ಚೇಸ್ ಮಾಡಬೇಕು ಅಂತ ಇದ್ದೆ. ಅರೌಂಡ್ ಇದು 1500, 1300 ಇರ್ಬೋದು, 1300 ಇರ್ಬೋದು ಇದು ಮೈಕು. ಇದ್ರ ಮೇಲೆ ಪ್ರೈಸ್ ಇಲ್ಲ. ಇದು ಏನು ಎತ್ತ ಅಂತ ನಾನು ನೋಡ್ಬಿಟ್ಟು, ಕ್ವಾಲಿಟಿ ವೈಸ್ ಹೇಗಿದೆ ಅಂತ ನೋಡ್ಬಿಟ್ಟು ನಾನು ಎಲ್ಲ ಪೂರ್ತಿ ಅದರದ್ದೇ ಒಂದು ವಿಡಿಯೋ ಮಾಡ್ತೀನಿ ನಾನು ನಿಮಗೆ. ಅದಾದಮೇಲೆ ಒಂದು ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಹಾಕ್ತೀನಿ, ಚೆಕ್ ಮಾಡಿ. ಇದು ಆನ್ಲೈನಲ್ಲೇ ಕಳಿಸಿರೋದ್ರಿಂದ ಅವ್ರ ಹತ್ರನೇ ಲಿಂಕ್ ಕೇಳ್ತೀನಿ ನಾನು, ಓಕೆನಾ? Thank you, thank you ಅಪ್ಪ. ಓಪನ್ ಮಾಡೋಣ, ಅಟ್ಲೀಸ್ಟ್ ನೋಡೋಣ ಹೇಗಿದೆ ಅಂತ ಒಳಗಡೆ. ಚೆನ್ನಾಗಿ ಕೊಟ್ಟಿದ್ದಾರೆ, ಚೆನ್ನಾಗಿ ಪ್ಯಾಕಿಂಗ್ ಮಾಡಿ ಕೊಟ್ಟಿದ್ದಾರೆ. ಒಳ್ಳೆ ಕಿಟ್ ಬ್ಯಾಗ್ ಪರ್ಸ್ ಥರ ಬರುತ್ತಲ್ವ, ಆ ಥರ ಇದೆ ನೋಡಿ ಇದು. ನಾನು ಈ ಮೈಕ್ ತೊಗೊಳ್ಬೇಕಂತ ತುಂಬ ಟೈಮಿಂದ ಅನ್ಕೊಳ್ತಿದ್ದೆ, ಬಟ್ ತಗೊಳಕ್ಕಾಗಲಿಲ್ಲ, ಅವರೇ ಕೊಡಿಸಿದ್ದಾರೆ. JST Pro mic ಚೆನ್ನಾಗಿದೆ ನೋಡಿ. ಈ ಥರ ಏರ್ಪಾಡ್ಸ್ ಬಾಕ್ಸ್ ಥರ ಕೊಟ್ಟಿದ್ದಾರೆ. ಇದಕ್ಕೆ ಬಾಕ್ಸ್ ಒಳಗಡೆ ನೋಡಿ ಈ ಥರ ಇದೆ.
ಇದರದ್ದು ಅದಕ್ಕೆ ಚಾರ್ಜರ್ ಕೊಟ್ಟಿದ್ದಾರೆ, ಚಾರ್ಜರ್ ವಯರು, ಇನ್ನು ಕನೆಕ್ಟರ್ಗಳೆಲ್ಲ ಕೊಟ್ಟಿದ್ದಾರೆ. ಇಲ್ಲಿ ಸಪ್ರೇಟ್ ಈ ಕಡೆ ಕನೆಕ್ಟರ್ಗಳೆಲ್ಲ ಕೊಟ್ಟಿದ್ದಾರೆ. ಸೊ ಇದ್ರದ್ದೇ ನಾನು ನೆಕ್ಸ್ಟು ಇನ್ನೊಂದು ವಿಡಿಯೋ ಮಾಡ್ತೀನಿ ನಾನು. ಸೊ ಇಷ್ಟು ನನ್ನ ಗಿಫ್ಟ್ ಆಗಿತ್ತು. So thank you so much ಯಾರ್ಯಾರೆಲ್ಲ ನನಗೆ ಕೊಟ್ಟಿದ್ದೀರಾ, ನನ್ನ ಫ್ರೆಂಡ್ಸು, ಫ್ಯಾಮಿಲಿ ಎಲ್ರಿಗೂ. ಸೊ ತುಂಬ ಖುಷಿ ಆಯಿತು ಗಿಫ್ಟ್ ಕೊಟ್ಟಿದ್ದಕ್ಕೆ. ಬಾಯ್.
ಸೊ ಹೇಗಿತ್ತು ನನ್ನ ಗಿಫ್ಟ್ಸ್ ಅಂತ ಹೇಳಿ ಕಮೆಂಟ್ ಮಾಡಿ. ಸೊ ಇವತ್ತಿನ ವಿಡಿಯೋ ಇಷ್ಟ ಆಗಿರುತ್ತೆ. Thank you for watching. Bye.